ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದೆ. ಸೊ ಹಾಗೂ ಲೈಕ್ ಈ ವಾರದ ಎಲಿಮಿನೇಷನ್ ಬಗ್ಗೆ ಧ್ರುವಂತ್ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಕಿಚ್ಚ ಅವರು ಮನೆ ಜನಕ್ಕೆಲ್ಲ ಒಂದು ಹೊಸ ಟಾಸ್ಕ್ನ ಕೊಡ್ತಾರೆ. ಸೊ ಏನಪ್ಪ ಟಾಸ್ಕು ಅಂದರೆ, ಲೈಕ್ ಒಂದು ಆ ಪ್ರಾಣಿಗಳ ಪಿಕ್ಚರ್ಸ್ಗಳಿರ್ತದೆ. ಪಿಕ್ಚರ್ಸ್ಗಳು ಯಾರಿಗೆ ಸೂಟ್ ಆಗ್ತದೆ ಅವ್ರಿಗೆ ಕೊಡಬೇಕು. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಕಾವ್ಯ ಅವ್ರು ಏನಪ್ಪ ಮಾಡ್ತಾರೆ ಅಂದರೆ, ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಎಮ್ಮೆ ಚರ್ಮ ಅಂತ ಕೊಡ್ತಾರೆ. ಸೊ ಏನಪ್ಪ ರೀಸನ್ ಕೊಡ್ತಾರೆ ಕಾವ್ಯ ಅವರು ಅಂದರೆ, ನಾನು ತುಂಬ ವಿಷಯಗಳನ್ನ ಮಾಡಬೇಡ ಅಂತ ಇರ್ತೀನಿ, ಆದರೂ ಸಹ ಅವ್ನು ಮಾಡ್ತಾನೆ ಇರ್ತಾನೆ. ಸೊ ಇವತ್ತಿಗೆ ಅದು ಸ್ಟಾಪ್ ಆಗಬೇಕು ಅಂತ ಲೈಕ್ ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಅದನ್ನ ಕೊಡ್ತಾರೆ.
ವೀಕ್ಷಕರೇ, ಅದಾದ ನಂತರ ಅಭಿಷೇಕ್ ಅವರು ಬರ್ತಾರೆ. ಸೊ ಅಭಿಷೇಕ್ ಅವರು ಏನಪ್ಪ ನರಿನ ಯೂಸ್ ಮಾಡ್ಕೋತಾರೆ, ಚೂಸ್ ಮಾಡ್ಕೊಂಡು ಧ್ರುವಂತ್ ಅವ್ರಿಗೆ ಹಾಕ್ತಾರೆ. ಅದಾದ ನಂತರ ಲೈಕ್ ಧನುಷ್ ಅವರು ಬರ್ತಾರೆ, ಅವರು ಪಾರಿವಾಳನ ಚೂಸ್ ಮಾಡ್ಕೊಂಡು ಧ್ರುವಂತ್ ಅವ್ರಿಗೆ ಹಾಕ್ತಾರೆ. ಸೊ ಏನಪ್ಪ ರೀಸನ್ ಕೊಡ್ತಾರೆ ಧನುಷ್ ಅವರು ಅಂದರೆ, ಒಂದು ವಿಷಯನ ಇನ್ನೊಂದು ಕಡೆ ಬರೋಕ್ಕೆ ಧ್ರುವಂತ್ ಅವರೇ ಕಾರಣ ಆಗಿರ್ತಾರೆ ಅಂತ ಹೇಳ್ತಾರೆ. ಅದ ನಂತರ ಮಾಳು ಅವರು ಬರ್ತಾರೆ. ಮಾಳು ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ಒಬ್ರು ಒಳ್ಳೆ ಮನ್ಸನ್ನ ಹಾಳು ಮಾಡ್ತಾರೆ ಅಂತ ಲೈಕ್ ಮಾಳು ಅವರು ಧ್ರುವಂತ್ ಅವ್ರಿಗೆ ಹೇಳ್ತಾರೆ. ಅದೇ ನಂತರ ಇನ್ನೊಂದು ಹೇಳ್ತಾರೆ, ಅವರ ಒಪಿನಿಯನ್ನು ಹಾಕಿ ಅವ್ರ ತಲೆ ಕೆಡಿಸ್ತಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ತದನಂತರ ಅಭಿಷೇಕ್ ಅವರು ಹೇಳ್ತಾರೆ, ಇವರೊಬ್ರು ಕುತಂತ್ರಿ ಅಂತ ಹೇಳ್ತಾರೆ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಧ್ರುವಂತ್ ಅವರೇ ನೀವು ಬೋರ್ಡ್ನ ಹಾಕೋಬೇಕು, ನೀವು ಹಂಗೆ ಇಟ್ಕೊಳ್ಳೋಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಧ್ರುವಂತ್ ಅವರು ಹೇಳ್ತಾರೆ, ನಾನು ಈ ಬೋರ್ಡ್ ಹಾಕೊಳ್ಳೋಕ್ಕಿಂತ ನಾನು ಈ ಮನೆಯಿಂದನೇ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾರೆ. ಸೊ ಅದರ ನಂತರ ಕಿಚ್ಚ ಸುದೀಪ್ ಅವರು ಲೈಕ್ ಇದು ನೀವು ಮನೇಲಿ ಇರೋದು ಹೋಗೋದು ಇದೆಲ್ಲ ಜನ ಡಿಸೈಡ್ ಮಾಡೋದು, ಜನ ಆಸೆ ಪ್ರಕಾರ ನಾವು ಹೇಳ್ತೀವಿ, ಸೊ ನೀವು ಹಾಗೆ ಕ್ವಿಕ್ ಮಾಡಿಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಧ್ರುವಂತ್ ಅವರ ರಿಯಾಕ್ಷನ್. ನೀವು ಕೇಳ್ಬೋದು ಧ್ರುವಂತ್ ಅವ್ರು ಹೋಗ್ತಾರಾ ಇಲ್ಲೇ ಇರ್ತಾರಾ ಅಂತ. ನನ್ನ ಪ್ರಕಾರ ಅವರು ಹೋಗಲ್ಲ ಅನ್ಕೋತೀನಿ. ಜಾನ್ವಿಯವರು ಸೀಕ್ರೆಟ್ ರೂಮಲ್ಲಿ ಇರ್ತಾರ ಇರಲ್ವ ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ, ಅದ್ರ ಬಗ್ಗೆ ಬಂದಾಗ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.